ಮನುಷ್ಯ ಸಂಬಂಧಗಳನ್ನು ಬೆಳಕಿಗೆ ತರಲು ಹವಣಿಸಿದ ವಚನ ಸಾಹಿತ್ಯ.
ವಚನ ಮತ್ತು ವಚನಕಾರರ ವೈಚಾರಿಕ ಚಿಂತನೆಗಳು ಎಂದೆಂದಿಗೂ ಸಮಕಾಲೀನವಾಗಿ ನೆಲೆ ನಿಲ್ಲುತ್ತವೆ.
ಇವು ಧಾರ್ಮಿಕ ಚಳುವಳಿಗಳ ಒಂದು ಉಪ ಉತ್ಪನ್ನವಾಗಿ ರಚನೆಯಾಗಿವೆ.
ಇಂತಹ ವಚನಗಳ ಬಗ್ಗೆ ತಿಳಿಸುವ ಕಾರ್ಯಕ್ರಮವನ್ನು ಆಲಿಸುವುದರ ಜೊತೆಗೆ ಆಚರಿಸಿ ಅಳವಡಿಸಿಕೊಳ್ಳುವ ಕಾರ್ಯಕ್ರಮವೇ Vachana vaibhava.
ಈ ಕಾರ್ಯಕ್ರಮದ ಪ್ರಸ್ತುತಿ ರಮಣ ಶ್ರೀ ಉತ್ತೇಜನ ಪ್ರಶಸ್ತಿ ಪುರಸ್ಕೃತರು ಹಾಗೂ ಶೃಂಗೇರಿ ಶಂಕರ ಮಠದ ಸಮಾಜ ಶ್ರೀ ಪ್ರಶಸ್ತಿ ಪುರಸ್ಕೃತರಾದ ನಂಜನಗೂಡಿನ ಯೋಗ ಮಹಾಮನೆಯ ಪ್ರಧಾನ ಶಿಕ್ಷಕರು ಹಾಗೂ ಸಾವಿರಾರು ವಚನಗಳು ಕಂಠಸ್ಥಗೊಂಡಿರುವ ಶ್ರೀಯುತ ಪ್ರಕಾಶ್ ಜಿ ಉಡಿಗಾಲರವರು.
ತಪ್ಪದೆ ಕೇಳಿ ಪ್ರತಿ ಭಾನುವಾರ ಬೆಳಿಗ್ಗೆ 7:45 ಹಾಗೂ ಮರುಪ್ರಸಾರ ಪ್ರತಿ ಮಂಗಳವಾರ ಸಂಜೆ 6 ಗಂಟೆಗೆ.
ಮರೆಯದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿ ಕೇಂದ್ರದಲ್ಲಿ.
ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ಇಂದಿನದು 51ನೇ ನುಡಿ ಸಂಚಿಕೆ. ಈ ಸಂಚಿಕೆಯನ್ನು ನಿಮ್ಮ ಮುಂದಿರಿಸಲು ಹರ್ಷವಿದೆ. ಕಳೆದ 50 ಸಂಚಿಕೆಗಳಲ್ಲಿ ಶರಣರ ವಚನ ವಿಚಾರಗಳನ್ನು ಒಂದಷ್ಟು ತಿಳಿಯಲು ತಿಳಿಸಲು ಅನುಕೂಲ ಮಾಡಿದ Janadhwani ಯವರಿಗೆ ನನ್ನ ಅನನ್ಯ ಶರಣುಗಳು ಹಾಗೂ ಆಲಿಸಿದಂತಹ ತಮಗೂ ಕೂಡ ಧನ್ಯವಾದಗಳು. ಇಂದು ನಾವು ಕನ್ನದ ಮಾರಿತಂದೆ, ಕಂಬದ ಮಾರಿತಂದೆ, ಕೂಗಿನ ಮಾರಿತಂದೆ, ಹೀಗೆ ಮಾರಿತಂದೆ ಎನ್ನುವ ಹೆಸರಿನಿಂದ ಹಲವು ಶರಣರಿದ್ದು, ಇದರಲ್ಲಿ ನಗೆಯ ಮಾರಿತಂದೆ ಎನ್ನುವ ಶರಣರ ವಚನ ವಿಚಾರವನ್ನು ತಿಳಿಯಲು ಪ್ರಯತ್ನ ಮಾಡೋಣ. ನಗೆ ಯಾರಿಗೆ ಬೇಡ? ನಗದೆ ಬದುಕುವುದು ಸಾಧ್ಯವೇ ಇಲ್ಲ. ಬಡವ ಬಲ್ಲಿದರೆನ್ನದೆ, ಸ್ತ್ರೀ ಪುರುಷರೆನ್ನದೆ, ಬಾಲಕ ವೃದ್ಧರೆನ್ನದೆ, ಕರಿಯ ಬಿಳಿಯ ಎನ್ನುವ ವರ್ಣ ಭೇದವಿಲ್ಲದೆ, ಆ ಧರ್ಮ ಈ ಧರ್ಮ ಎನ್ನುವ ಧರ್ಮ ಭೇದವಿಲ್ಲದೆ, ಜಾತಿ ಮತ ಕುಲ ಪಂಗಡ ಹೀಗೆ ಯಾವುದೇ ಭೇದವಿಲ್ಲದೆ ಪ್ರತಿಯೊಬ್ಬರಿಗೂ ನಗು ಬೇಕಲೇಬೇಕು. ಅದುವೇ ದಿವ್ಯೌಷಧಿ. ನಗಲಿಕ್ಕೆ ಯಾವುದೇ ಹಣ ಕೊಡಬೇಕಿಲ್ಲ, ಸರ್ಕಾರಕ್ಕೆ ತೆರಿಗೆ ಕಟ್ಟಬೇಕಿಲ್ಲ, ಎಲ್ಲಿಯೋ ಹೋಗಿ ನಗುವನ್ನು ತೆಗೆದುಕೊಳ್ಳಬೇಕಿಲ್ಲ, ಕಳ್ಳಕಾಕರು ಕದಿಯುತ್ತಾರೆಂಬ ಭಯವಿಲ್ಲದೆ ಇಟ್ಟುಕೊಳ್ಳಬಹುದಾದಂತಹ ಅದ್ಭುತವಾದ ಸಿರಿ ಎಂದರೆ ಅದುವೇ ನಗು. ಶಿವನು ಧ್ಯಾನಮಗ್ನನಾಗಿ ಕುಳಿತಿರುವ ಭಂಗಿಯಲ್ಲಿನ ಮುಖದಲ್ಲಿ ಮಂದಸ್ಮಿತ ನಲಿದಾಡುವುದನ್ನು ನಾವು ಕಾಣಬಹುದಾಗಿದೆ. ಆ ನಗುವೆ ಜಗತ್ತಿನಲ್ಲಿನ ಸರ್ವವನ್ನು ರಕ್ಷಿಸುವ ದಿವ್ಯ ಪ್ರಭೆಯಾಗಿದೆ. ಹಾಗಾಗಿ ನಗುವೆ ಜೀವನ ಔಷಧಿ.
ಅದುವೇ ಶಿವ ನೀಡಿದ ಪರಮಾಮೃತ. ಭಕ್ತಿ ಭಂಡಾರಿ ಬಸವಣ್ಣನವರು ಒಂದೆಡೆ ಹೀಗೆ ಹೇಳುತ್ತಾರೆ: ಸಂಸಾರದಲ್ಲಿ ಹುಟ್ಟಿ ಮತ್ತೊಂದು ಬಯಸಲೇ ಕಯ್ಯ, ನಗುವುದು ನುಡಿಯುವುದು ಶಿವಭಕ್ತರೊಡನೆ ಎನ್ನುತ್ತಾರೆ. ನಕ್ಕು ನಗಿಸುವ ನಗೆಲೇಸು ಎನ್ನುತ್ತಾರೆ ಸರ್ವಜ್ಞ. ನಗುವ ಮೊಗ ಜಗದ ಸಿರಿ ಸಂಪತ್ತು, ಅದಕ್ಕಿಂತ ಸಂಪತ್ತು ಮತ್ತೊಂದಿಲ್ಲ, ಅದುವೇ ಆನಂದದಾಯಕವಾದುದು ಎನ್ನುತ್ತಾರೆ ದರಾ ಬೇಂದ್ರೆಯವರು. ಅವರು ಹೇಳುತ್ತಾರೆ ಒಂದೆಡೆ, ಹುಸಿ ನಗುತ ಬಂದೇವ ನಸು ನಗುತ ಬಾಳೋಣ, ತುಸು ನಗುತ ತೆರಳೋಣ, ಬಡನೂರು ವರುಷವ ಹರುಷದಿ ಕಳೆಯೋಣ, ಯಾಕಾರೆ ಕೆರಳೋಣ ಎಂದು ಪ್ರಶ್ನೆ ಮಾಡುತ್ತಾರೆ. ಹಾಗಾಗಿ ನಗು ನಗುತ್ತಾ ಜೀವಿಸೋಣ ಎಂದು ಸಾರಿದ್ದಾರೆ. ಹೌದು, ನಗುತ್ತಾ ನಗುತ್ತಲೇ ಬಾಳಬೇಕು. ಮೊಗದ ಬಳ್ಳಿಯಲ್ಲಿ ನಗೆ ಮಲ್ಲಿಗೆ ಅರಳಲು ಯಾರ ಅಪ್ಪಣೆಯೂ ಕೂಡ ಬೇಕಿಲ್ಲ. ನಗೆಯನ್ನು ರೊಕ್ಕ ಕೊಟ್ಟುಕೊಳ್ಳಬೇಕಿಲ್ಲ. ಏನೊಂದೂ ವೆಚ್ಚವಿಲ್ಲದೆ, ಯಾವುದೇ ಶ್ರಮವಿಲ್ಲದೆ ಯಾವಾಗಲೂ ನಗುತ್ತಲೇ ಇರಬಹುದು. ಮೆಲುನಗೆ, ಮುಗುಳು ನಗೆ, ನಸುನಗೆ, ಹೀಗೆ ನೂರಾರು ಬಗೆಯ ನಗೆಯನ್ನು ಮೊಗದ ಮೇಲೆ ನಲಿಸುತ್ತಲೇ ಇರಬಹುದು. ನಗೆ ನಮ್ಮ ಬಾಳಿನಲ್ಲಿನ ಅಪರೂಪದ ವಸ್ತು. ಹುಟ್ಟುವ ಮಗು ನಗುತ್ತಲೇ ಹುಟ್ಟುತ್ತದೆ. ಆದರೆ ದೊಡ್ಡವರಾಗುತ್ತಾ ಯಾಕೋ ನಗು ಮಾಯವಾಗುತ್ತದೆ, ಬಿಗು ಮೂಡುತ್ತದೆ, ನಗುವಿನಲ್ಲಿ ಕಪಟತೆ ಅರಳುತ್ತದೆ. ಮನುಷ್ಯನಲ್ಲಿನ ಮನಸ್ಸು ಹಗುರತ್ವವನ್ನು ಕಳೆದುಕೊಂಡು ಜೀವನ ನಗುವಿಲ್ಲದೆ ಬರಡಾಗುತ್ತದೆ. 12ನೇ ಶತಮಾನದಲ್ಲಿ ಇಂತಹ ಬಿಗುವನ್ನು ದೂರ ಮಾಡಿ ನಗಿಸುವ ಕಾಯಕವನ್ನು ನಗೆಯ ಮಾರಿತಂದೆ ಮಾಡುತ್ತಿದ್ದರು. ಭಕ್ತರ ಮನೆಗಳಿಗೆ ಹೋಗಿ ಏನಾದರೊಂದು ಹಾಸ್ಯ ಮಾಡಿ ಅವರ ಮುಖದಲ್ಲಿ ಮಂದಹಾಸ ಮೂಡಿಸುತ್ತಿದ್ದರು. ಭಕ್ತರು ಕೊಟ್ಟಂತಹದ್ದನ್ನು ಸ್ವೀಕರಿಸಿ ಅದರಿಂದ ದಾಸೋಹದ ಕೈಂಕರ್ಯವನ್ನು ಮಾಡುತ್ತಿದ್ದರು. ಎಲ್ಲರಿಗೂ ನಗಿಸುವ ಕಲೆ ಬರುವುದು ಅಷ್ಟೊಂದು ಸುಲಭದ ವಿಷಯವಲ್ಲ. ನಗೆಯ ಮಾರಿತಂದಿಗೆ ನಗಿಸುವ ವರವನ್ನು ದೇವರೇ ಕೊಟ್ಟಿದ್ದಾನೆ ಅನಿಸುತ್ತದೆ. ಸುಖದಲ್ಲಿ ಇದ್ದಾಗ ನಗಿಸುವುದು ಬಹಳ ಸುಲಭ. ಆದರೆ ಸಂಕಟದಲ್ಲಿದ್ದಾಗ, ದುಃಖದ ಮಡುವಿನಲ್ಲಿದ್ದಾಗ, ಎಡರು ತೊಡರುಗಳು ಸೋಲುಗಳು ಸುಳಿಯಲ್ಲಿ ಸಿಕ್ಕಿದಾಗ ಮನುಷ್ಯನನ್ನು ನಗಿಸುವುದು ಬಹಳ ಕಷ್ಟ. ಅಂತಹ ಕಷ್ಟದ ಕೆಲಸವನ್ನು ಅತ್ಯಂತ ಯಶಸ್ವಿಯಾಗಿ ನಿರ್ವಹಿಸುವ ಕೆಲಸ ಮಾಡಿದಂತಹವರು ನಗೆಯ ಮಾರಿತಂದೆಗಳು. ಹೀಗೆ ಶರಣರಲ್ಲಿ ನಗಿಸುವ ಮತ್ತು ನಗುವ ಕಾಯಕವನ್ನು ಮಾಡಿದ ನಗೆಯ ಮಾರಿತಂದೆಯವರ ಕೆಲವು ವಚನಗಳ ವಿಚಾರವನ್ನು ತಿಳಿಯಲು ಪ್ರಯತ್ನ ಮಾಡೋಣ.
ಶರಣ ನಗೆಯ ಮಾರಿತಂದೆಯ ಒಂದು ವಿಶೇಷವಾದಂತಹ ಬೆಡಗಿನ ವಚನದ ಮೂಲಕ ಈ ದಿನದ ನುಡಿ ಸಂಚಿಕೆಯನ್ನು ಪ್ರಾರಂಭ ಮಾಡೋಣ. ವಚನ ಹೀಗಿದೆ: ಬಂದ ಬಂಧವರೆಲ್ಲ ನೀರಕಾಸ ಹೋಹರು, ಮಿಂದುಂಡು ಓಹರಾರನು ಕಾಣೆ. ಕಾಗಲತ್ತಿತ್ತು ಮೇಲೆ ಮಡಕೆಯಿಲ್ಲ, ಸೌದೆ ಬೆಂದಿತ್ತು ಬೆಂಕಿಯ ಕಾಣೆ. ಮೀವಾತ ಬಂದ ಉದಕವನೆರೆವಾತನಿಲ್ಲ, ಕಂಡನೆಂದು ಹೇಳಿದಾತ ಬಂದ ಕಾಣಿಸಿಕೊಂಡಾತನಿಲ್ಲ. ಅತುರವೈರಿ ಮಾರೇಶ್ವರ, ಅತುರವೈರಿ ಮಾರೇಶ್ವರ. ಇದೊಂದು ಬೆಡಗಿನಿಂದ ಕೂಡಿದಂತಹ ವಚನ. ವಚನಾರ್ಥ ನೇರವಾಗಿ ತಿಳಿಯದು. ಇದಕ್ಕೆ ಅನುಭಾವಿಕರ ಅನುಭಾವದ ಆಧಾರದ ಮೇಲೆ ವಚನದ ಭಾವವೈಭವವನ್ನು ಅರಿಯಬೇಕಾಗುತ್ತದೆ. ಈ ವಚನಕ್ಕೆ ಹೇಗೆ ಅನುಭಾವ ಬೆರೆಸಿದ್ದಾರೆ ಎನ್ನುವುದನ್ನು ನೋಡೋಣ. ಇಲ್ಲಿ ಶರಣ ನಗೆಯ ಮಾರಿತಂದೆ ಹೇಳುತ್ತಾರೆ, ಬಂದ ಬಂಧವರೆಲ್ಲ ನೀರ ಕಾಸ ಹೋಹರು, ಮಿಂದುಂಡು ಓಹರಾರನು ಕಾಣೆ ಎನ್ನುತ್ತಾರೆ. ಇಲ್ಲಿ ನೀರ ಕಾಸುವುದು ಎಂದರೆ ಜ್ಞಾನವನ್ನು ಹೆಚ್ಚಿಸಿಕೊಳ್ಳುವುದು ಎಂದರ್ಥ. ಅನೇಕರ ಜ್ಞಾನ ಬಹಳಷ್ಟಿರುತ್ತದೆ. ತಮ್ಮ ಜ್ಞಾನದ ಮೂಲಕ ಅನೇಕ ಆಧ್ಯಾತ್ಮಿಕ ಸಾಹಿತ್ಯ ಕೃತಿಗಳನ್ನು ರಚಿಸಿದ್ದಾರೆ. ಆದರೆ ಅವರು ಕೇವಲ ರಚನೆ ಮಾಡುತ್ತಿದ್ದಾರೆಯೇ ಹೊರತು ಜ್ಞಾನವನ್ನು ಹೆಚ್ಚಿಸಿಕೊಳ್ಳುತ್ತಿಲ್ಲ. ತಾವೇ ಬರೆದದ್ದನ್ನು, ತಾವೇ ತಿಳಿದುದನ್ನು ಬದುಕಿನಲ್ಲಿ ಅನುಸರಿಸಿ ತಮ್ಮ ಬದುಕನ್ನು ಆಧ್ಯಾತ್ಮಿಕ ಬದುಕಾಗಿಸಿಕೊಳ್ಳುತ್ತಿಲ್ಲ ಎನ್ನುತ್ತಾರೆ. ಇದನ್ನೇ ಇಲ್ಲಿ ಮಾರಿ ತಂದೆಯವರು ಮಿಂದುಂಡು ಓಹರಾರನು ಕಾಣೆ ಎನ್ನುತ್ತಾರೆ. ಅಂದರೆ ತಮ್ಮ ಜ್ಞಾನವನ್ನು ತಾವೇ ಉಣ್ಣುತ್ತಿಲ್ಲ ಎಂದು ಬಿಡುತ್ತಾರೆ. ಹೌದು, ಇತ್ತೀಚೆಗಂತೂ ಕೇವಲ ಉಪದೇಶ ಮಾಡುವವರ ಸಂಖ್ಯೆ ಹೆಚ್ಚುತ್ತಿದೆ. ಉಪದೇಶಿಸದಂತೆ ಬದುಕಿ ಬಾಳುವವರ ಸಂಖ್ಯೆ ಬಹಳ ಕಡಿಮೆಯಾಗುತ್ತಿದೆ. ಈ ವಿಷಯವನ್ನು ಮಾರಿ ತಂದೆಯವರು 12ನೇ ಶತಮಾನದಲ್ಲಿ ಹೇಳಿರುವುದು ಅವರ ಅನುಭವಕ್ಕೆ ಹಿಡಿದ ಕೈಗನ್ನಡಿಯಾಗಿದೆ. ಮುಂದೆ ಹೋಗಿ ಹೇಳುತ್ತಾರೆ, ಕಾಗಲತ್ತಿತ್ತು ಮೇಲೆ ಮಡಕೆಯಿಲ್ಲ. ಇಲ್ಲಿ ಕಾಗಲು ಎಂದರೆ ಜ್ಞಾನದ ಒಲೆ. ಅದು ಚೆನ್ನಾಗಿಯೇ ಹೊತ್ತಿ ಹುರಿಯುತ್ತಿದೆ. ಅಂದರೆ ಅವರ ಜ್ಞಾನ ಉನ್ನತವಾಗಿಯೇ ಇದೆ. ಆದರೆ ಜ್ಞಾನದ ಒಲೆಯ ಮೇಲೆ ಆಚಾರವೆಂಬ ಭಾಂಡವಿಲ್ಲ ಎನ್ನುತ್ತಾರೆ, ಪಾತ್ರೆ ಇಲ್ಲ ಎಂದು ಬಿಡುತ್ತಾರೆ. ಇನ್ನು ಅನುಭವದ ಅಧ್ಯಾತ್ಮದ ಅಡುಗೆ ಸಿದ್ಧವಾಗುವುದಾದರೂ ಹೇಗೆ? ಹೌದಲ್ಲವೇ?
ಜ್ಞಾನದ ಒಲೆ ಉರಿಯಬಹುದು, ಆದರೆ ಒಲೆಯ ಮೇಲೆ ಪಾತ್ರೆಯನ್ನಿಡಬೇಕಲ್ಲ, ಆಚಾರವೆಂಬ ಪಾತ್ರೆಯನ್ನಿಡಬೇಕಲ್ಲ. ಪಾತ್ರೆಯನ್ನೇ ಇಡದೆ ಅಡುಗೆ ಸಿದ್ಧವಾಗುವುದಾದರೂ ಹೇಗೆ ಎನ್ನುವುದು ಮಾರಿತಂದೆಯವರ ವಿಚಾರ. ಮುಂದೆ ಹೇಳುತ್ತಾರೆ, ಸೌದೆ ಬೆಂದಿತ್ತು ಬೆಂಕಿಯ ಕಾಣೆ ಎನ್ನುತ್ತಾರೆ. ಅಂದರೆ ಜ್ಞಾನದ ಒಲೆಯಲ್ಲಿ ಜ್ಞಾನಕ್ಕಾಗಿ ತಹತಹಿಸಿ ಈ ದೇಹ ಬೆಂದಿದೆ. ಆದರೆ ಜ್ಞಾನಾಗ್ನಿಯಲ್ಲಿ ಉರಿದ ಈ ದೇಹವೆಂಬ ಸೌದೆಯಿಂದ ಬಂದಂತಹ ಉರಿ ಬೇರೆಯವರಿಗೆ ತಟ್ಟುತ್ತಿಲ್ಲ, ಮುಟ್ಟುತ್ತಿಲ್ಲ ಎನ್ನುತ್ತಾರೆ. ಅಂದರೆ ಅನುಭಾವದ ಜ್ಞಾನ ಪ್ರಸಾರವಾಗುತ್ತಿಲ್ಲ. ಜ್ಞಾನ ಬರೀ ಜ್ಞಾನವಾಯಿತೇ ಹೊರತು ಅದು ಬೆಳವರಿಗೆ ಬೆಳಕಾಗುತ್ತಿಲ್ಲ. ಇದನ್ನೇ ಇಲ್ಲಿ ಸೌದೆ ಬೆಂದಿತ್ತು ಬೆಂಕಿಯ ಕಾಣೆ ಎನ್ನಲಾಗಿದೆ. ಇನ್ನು ಮುಂದೆ ಹೋಗಿ ಹೇಳುತ್ತಾರೆ, ಮೀವಾತ ಬಂದ ಉದಕವ ನೆರವಾತನಿಲ್ಲ. ಇದರ ಅರ್ಥ ಬಹಳ ಸುಂದರವಾಗಿದೆ. ಈ ದೇಹವೆಂಬ ಸೌದೆಯನ್ನು ಜ್ಞಾನದ ಒಲೆಯಲ್ಲಿ ಇಕ್ಕಿ ಆಧ್ಯಾತ್ಮದ ಬಿಸಿನೀರನ್ನು ಕಾಯಿಸಿ ಮೀಯಲು, ಅಂದರೆ ಗುರುವಿನ ಉಪದೇಶವನ್ನು ಪಡೆಯಲು ಬಂದಾಗ ಅಂತಹ ನಿಜ ಗುರುವೇ ದೊರೆಯುತ್ತಿಲ್ಲ ಎಂದು ಬಿಡುತ್ತಾರೆ. ಉದಕವ ನೆರೆವಾತನಿಲ್ಲ ಅಂದರೆ ನೀರನ್ನ ಮೀಯಲಿಕ್ಕೆ ಉಯ್ಯುವವರು ಇಲ್ಲ ಎಂದು ಅರ್ಥ. ಅದೇ ಜ್ಞಾನವನ್ನು ನೀಡುವಂತಹವರು ಇಲ್ಲ ಎನ್ನುತ್ತಾರೆ. ಹೌದು, ಅರಿವುಳ್ಳ ಗುರುವಿನ ಅಭಾವವಿದೆ. ಲೌಕಿಕ ಜಂಜಡಗಳಿಗೆ ಸಿಲುಕಿ ವೇಷಧಾರಿಗಳಾಗಿರುವವರೇ ಹೆಚ್ಚಾಗಿದ್ದಾರೆ. ಹಾಗಾಗಿ ಮುಂದೆ ಹೇಳುತ್ತಾರೆ, ಕಂಡೆನೆಂದು ಹೇಳಿದಾತ ಬಂದ ಕಾಣಿಸಿಕೊಂಡಾತನಿಲ್ಲ. ಈ ವಾಕ್ಯವಂತೂ ಅತ್ಯಂತ ಸುಂದರ ಹಾಗೂ ವಾಸ್ತವವೂ ಕೂಡ ಆಗಿದೆ. ಅನುಭಾವಿಗಳು ಹೇಳುತ್ತಾರೆ, ನನಗೆ ದೇವರ ಸಾಕ್ಷಾತ್ಕಾರವಾಗಿದೆ ಎಂದು ನುಡಿಯುವ ಹಲವು ಸಾಧುಗಳು, ಸನ್ಯಾಸಿಗಳು, ಸ್ವಾಮಿಗಳನ್ನು ನಾವು ಕಾಣಬಹುದಾಗಿದೆ. ಆದರೆ ಅವರಲ್ಲಿ ಲೌಕಿಕದ ಗುಣ ಇನ್ನೂ ಸತ್ತೇ ಇಲ್ಲ. ನಾನು, ನನ್ನದು, ತನ್ನದು, ತನ್ನವರು ಎನ್ನುವ ವ್ಯಾಮೋಹವೇ ಹೋಗಿರುವುದಿಲ್ಲ. ಇದು ನನ್ನ ದೇವರು, ಇದು ನನ್ನ ಧರ್ಮ ಎನ್ನುವ ಸಂಕುಚಿತ ಮನೋಭಾವ ಇನ್ನೂ ಮೂಡಿ ಬಂದಿದೆ, ಮನೆ ಮಾಡಿದೆ. ಹಾಗಾಗಿ ಅವರು ಕಂಡಿದ್ದೇನೆ ಎಂಬ ದೇವರು ಅವರೊಳಗಿಲ್ಲ ಎಂದು ಬಿಡುತ್ತಾರೆ. ಹಾಗಾಗಿ ಅವರು ಮಾನವ ರೂಪದ ಚಿಂತನೆ ಇದೆ, ದೈವ ರೂಪದ ಚಿಂತನೆ ಅವರೊಳಗಿಲ್ಲ. ಇದನ್ನೇ ಇಲ್ಲಿ ಕಾಣಿಸಿಕೊಂಡಾತನಿಲ್ಲ ಎಂದು ಬಿಡುತ್ತಾರೆ. ಮನುಷ್ಯನ ಜೀವನ ಸಾರ್ಥಕವಾಗುವುದು ಒಳ್ಳೆಯದನ್ನೇ ನುಡಿದು ಒಳ್ಳೆಯದನ್ನೇ ಆಚರಿಸಿ ದಯೆ, ಕರುಣೆ, ಕನಿಕರಗಳ ಆಗರವಾದಾಗ ಮಾತ್ರ. ಇದನ್ನೇ ನಗೆಯ ಮಾರಿತಂದೆ ತಮ್ಮ ವಚನದಲ್ಲಿ ಹೇಳಿದ್ದಾರೆ. ಈ ಬೆಡಗಿನ ವಚನವಂತೂ ಇಂದಿನ ಸಮಾಜದಲ್ಲಿನ ನೈಜ ಅಂಕುಡೊಂಕನ್ನು ಬಿಂಬಿಸುತ್ತದೆ. ಇಂತಹ ವಚನ ವಿಚಾರಗಳನ್ನು ತಿಳಿಯುವುದರಿಂದ ನಮ್ಮ ಮಾನಸಿಕ ಮಟ್ಟ ಹೆಚ್ಚುವುದರಲ್ಲಿ ಯಾವುದೇ ಸಂದೇಹವಿಲ್ಲ.
ನೈಜ ಜ್ಞಾನ ಮನುಷ್ಯನಲ್ಲಿರಬೇಕು ಎನ್ನುವುದು ಮಾರಿತಂದೆಯವರ ವಿಚಾರವಾಗಿದೆ. ಒಂದೆಡೆ ಅವರು ತಮ್ಮ ವಚನದಲ್ಲಿ ಹೀಗೆ ಹೇಳುತ್ತಾರೆ: ಅಂಡದಿಂದ ಪಿಂಡ ಜನಿಸುವಾಗ ಅಂದಿಗೆ ಆರೊಡೆಯರು, ಪಿಂಡ ಹೊರಹೊಮ್ಮಿ ಮಂದಿರಗಳಲ್ಲಿ ಆಡುವಾಗ ಅಂದಿಗೆ ಆರೊಡೆಯರು, ಮಂದಿರವ ಬಿಟ್ಟು ಮರಣವಾವಾಗ ಅಂದಿಗಾರೊಡೆಯರು, ಎಂದೆಂದಿಗೂ ನೀನೇ ನೋಡ ಅತುರ ವೈರಿ ಮಾರೇಶ್ವರ, ಅತುರ ವೈರಿ ಮಾರೇಶ್ವರ. ಅವರು ಹೇಳುತ್ತಾರೆ, ತಾಯಿಯ ಗರ್ಭದಿಂದ ಮಗು ಜನಿಸುವಾಗ ಅಂದು ಈ ಜಗತ್ತಿನ ಕಾರಣಿಕರು ಯಾರು? ಆ ಮಗು ಹುಟ್ಟಲು ತಾಯಿ ಅನ್ನುವವಳನ್ನು, ಅವಳಲ್ಲಿ ಒಂದು ಗರ್ಭಕೋಶ ಎನ್ನುವುದನ್ನು ಸೃಷ್ಟಿ ಮಾಡಿದವರು ಯಾರು? ಅವನು ಪರಮಾತ್ಮನಲ್ಲವೇ? ಮಗು ಜಗತ್ತಿಗೆ ಬಂದು ಜೀವನದಲ್ಲಿ ಬೆರೆತು ಜೀವನದಲ್ಲಿನ ನೋವು ನಲಿವುಗಳನ್ನು ಅನುಭವಿಸಿ ಬಾಳು ಬದುಕಿತಲ್ಲ, ಆ ಬಾಳನ್ನು ನೀಡಿದವರು ಯಾರು? ಅದರ ಮೂಲ ಕರ್ತು ಯಾರು? ಅವ ಭಗವಂತನಲ್ಲವೇ? ಬಾಳಿ ಬದುಕಿ ಕಾಲ ಬಂದಾಗ ಮರಣಿಸಲಿಲ್ಲವೇ? ಎಷ್ಟೇ ವೈದ್ಯಲೋಕ ಹಿರಿದಾಗಿ ಬೆಳೆದಿದ್ದರೂ ಕೂಡ ನಿನ್ನ ಮರಣವನ್ನು ನಿಲ್ಲಿಸಿಕೊಳ್ಳಲು ನಿನ್ನಿಂದ ಸಾಧ್ಯವಾಯಿತೆ? ಆ ಮರಣಕ್ಕೆ ಕಾರಣಕರ್ತೃ ಯಾರು? ಅವ ಭಗವಂತನಲ್ಲವೇ? ಹಾಗಾಗಿ ಎಂದೆಂದಿಗೂ ಭಗವಂತನೇ ಒಡೆಯ, ಉಳಿದವರೆಲ್ಲ ಸೇವಕರು ಮಾತ್ರ ಎನ್ನುತ್ತಾರೆ ನಗೆಯ ಮಾರಿತಂದೆ. ವಚನದಲ್ಲಿ ಎಂತಹ ವಿಚಾರ ಅಡಗಿದೆ. ಹಾಗಾಗಿಯೇ ಮಾರಿತಂದೆಯವರು ಮನುಷ್ಯ ನೀ ಹೇಗಿರಬೇಕು ಎನ್ನುವುದನ್ನು ಕೂಡ ಒಂದು ವಚನದಲ್ಲಿ ಹೇಳುತ್ತಾರೆ. ವಚನ ಹೀಗಿದೆ: ಕಂಗಳ ಮುಂದಣ ಕಾಮವ ಕೊಂದು, ಮನದ ಮುಂದಣ ಆಸೆಯ ತಿಂದು, ಆತನನ್ ಅರಿ ಅತುರ ವೈರಿ ಮಾರೇಶ್ವರ ಆತನನ್ನರಿ. ಇಲ್ಲಿ ಮಾರಿತಂದೆಯವರು ಒಂದು ಚಿಕ್ಕ ವಚನದ ಮೂಲಕ ದೊಡ್ಡದದ್ದನ್ನು ಹಿರಿದನ್ನು ತಿಳಿಸಿದ್ದಾರೆ. ಅವರು ಹೇಳುತ್ತಾರೆ, ಕಣ್ಣಿನ ಮುಂದಿನ ಕಾಮವ ಕೊಂದು ಅಂದರೆ ನಮಗೆ ಹೊರಗೆ ಕಾಣುವ ವಸ್ತುಗಳ ಬಗೆಗಿನ ನಮ್ಮ ಆಸೆ, ಬಯಕೆ, ವ್ಯಾಮೋಹಗಳಿಗೆ ತಡೆಹಾಕಿ ಅವುಗಳು ನಮ್ಮನ್ನು ಕಾಡಿಸದ ಹಾಗೆ ಮಾಡಬೇಕು. ಹಾಗೆಯೇ ಮನದ ಮುಂದಣ ಆಸೆಯ ತಿಂದು ಎನ್ನುತ್ತಾರೆ. ಇಲ್ಲಿ ಒಂದನ್ನು ಕೊಲ್ಲಬೇಕು ಎನ್ನುತ್ತಾರೆ, ಇನ್ನೊಂದನ್ನು ತಿನ್ನಬೇಕು ಎಂದು ಬಿಡುತ್ತಾರೆ. ಅದರ ಅರ್ಥ, ಮನಸ್ಸಿನಲ್ಲಿ ಮೂಡಿಬರುವ ಆಸೆ ಬಯಕೆಗಳನ್ನು ಬಲವಂತದಿಂದ ದೂರ ತಳ್ಳಬೇಡಿ. ಅವುಗಳನ್ನು ನಿಧಾನಕ್ಕೆ ಅಗಿದು ಸಡಿಲ ಮಾಡಿ ನಂತರ ತಿಂದುಬಿಡಿ ಎಂದು ಬಿಡುತ್ತಾರೆ. ಏಕೆಂದರೆ ಮನಸ್ಸನ್ನು ಒಂದೇ ಬಾರಿ ಆಸೆ ಬಯಕೆಗಳಿಂದ ಅದುಮಿಡಲು ಬಲವಂತ ಮಾಡಿದರೆ ಅದು ವ್ಯಾಘ್ರಗೊಂಡು ಹುಚ್ಚಿನೆಡೆಗೆ ಸಾಗಬಹುದು. ಹಾಗಾಗಿ ಹೊರಗಿನದನ್ನು ಕೊಲ್ಲಿ, ಒಳಗಿನದನ್ನು ತಿನ್ನಿ ಎನ್ನುತ್ತಾರೆ. ಹೀಗೆ ಮಾಡುವ ಮೂಲಕ ನೈಜ ಜೀವನವನ್ನು ಅರಿತು ಭಗವಂತನ ಕೃಪೆಯೆಡೆಗೆ ಸಾಗಿ ಎಂದು ಬಿಡುತ್ತಾರೆ. ಭಗವಂತನನ್ನು ಅರಿಯಲು ಲೆಕ್ಕಾಚಾರದಿಂದ ಸಾಧ್ಯವಿಲ್ಲ ಎನ್ನುತ್ತಾರೆ ಒಂದೆಡೆ. ಅವನನ್ನು ಅರಿಯಲು ನಿರ್ಮಲ ಭಾವತ್ವ ಮುಖ್ಯ ಎನ್ನುತ್ತಾರೆ. ವಚನ ಹೀಗಿದೆ: ಹೇಳಿಸಿಕೊಂಡು ಕೇಳಿ ಅರಿದಿಹನೆಂದೆಡೆ ಗಣಿತದ ಲೆಕ್ಕವಲ್ಲ, ಎನ್ನನ್ ಅರಿತು ನಿನ್ನನ್ ಅರಿವಡೆ ನಾ ಪರನ್ ಜ್ಯೋತಿಯಲ್ಲ. ರುಜೆಯಡೆಸಿದವನ ದೇಹ, ಅಂಧಕನ ನೋಟ, ಪಂಗುಳನ ಪಯಣ, ಮತಿಹೀನನ ಗತಿಗೆಟ್ಟವನ ಮೋಕ್ಷ, ಇಂತಿವು ಹುಸಿಯಾದ ತೆರೆ ನನಗೋ ನಿನಗೋ ಅತುರವೈರಿ ಮಾರೀಶ್ವರ, ನನಗೋ ನಿನಗೋ. ಎಷ್ಟು ಸುಂದರವಾದ ವಚನ. ಅವರು ಹೇಳುತ್ತಾರೆ, ಪಾರಮಾರ್ಥ ಎನ್ನುವುದು ಗಣಿತದ ಲೆಕ್ಕದಂತೆ ಹೇಳಿಸಿಕೊಂಡು ಕೇಳಿಸಿಕೊಂಡು ಕಲಿಯಲು, ತಿಳಿಯಲು, ಅರಿಯಲು ಸಾಧ್ಯವಿಲ್ಲ. ಅದು ಸ್ವಯಂ ಅನುಭವದಿಂದ ಬರುವಂತಹದ್ದು ಎನ್ನುತ್ತಾರೆ. ಕಾರಣ ಅವರು ಹೇಳುತ್ತಾರೆ, ಭಗವಂತನನ್ನು ಅರಿಯಲು ಮೊದಲು ನನ್ನನ್ನು ನಾವು ಅರಿಯಬೇಕು, ನಂತರ ನಿನ್ನನ್ನು ಅರಿಯಬೇಕು. ಹಾಗೆ ಅರಿಯಲು ನಾನೇನು ನಿನ್ನ ಹಾಗೆ ಪರಮ ಪ್ರಕಾಶನೇ ಎಂದು ಪ್ರಶ್ನೆ ಮಾಡಿಬಿಡುತ್ತಾರೆ. ಹೌದಲ್ಲವೇ? ಹಾಗೆಯೇ ಮುಂದೆ ಹೋಗಿ ಹೇಳುತ್ತಾರೆ, ಕಾಯಿಲೆ ಕಸಾಲಗಳಿಂದ ತುಂಬಿದ ದೇಹ ಹೇಗೆ ಆ ದೇಹದಿಂದ ಏನನ್ನು ಮಾಡಲು ಬಿಡುವುದಿಲ್ಲವೋ ಹಾಗೆ ನನ್ನ ದೇಹ ಮನವಿದೆ, ಚಿತ್ತವಿದೆ. ಕಣ್ಣು ಕಾಣಿಸಿದ ಕುರುಡ ಹೇಗೆ ತಾನು ಸ್ಪರ್ಶಿಸಿ ಕಿವಿಯಿಂದ ಕೇಳಿಸಿಕೊಂಡದ್ದೇ ಅದುವೇ ಸರಿಯೆಂದು ಅದುವೇ ಸತ್ಯವೆಂದು ಭಾವಿಸುತ್ತಾನೋ ಹಾಗೆ ನಾನು ನಿನ್ನನ್ನು ನೋಡುವ ನೋಟವಿದೆ, ಆ ನೋಟದಲ್ಲಿ ಹುರುಳಿಲ್ಲ, ಸತ್ಯವಿಲ್ಲ ಎಂದು ಬಿಡುತ್ತಾರೆ. ಹಾಗೆಯೇ ಮಾತನಾಡಲು ಬಾರದ ಮೂಗ ತನ್ನ ಪ್ರಯಾಣದಲ್ಲಿ ಸಾಗುವ ದಾರಿ ಸರಿಯೋ ತಪ್ಪೋ ಎಂದು ಕೇಳಲು ಸಾಧ್ಯವಿಲ್ಲದೆ ಮುಂದೆ ಅಡಿಯಿಡುತ್ತಾನೋ ಹಾಗೆ ನಾನು ನಿನ್ನ ಮಾರ್ಗವನ್ನರಿಯದೆ ಸಾಗುತ್ತಿದ್ದೇನೆ.
ಇಂತಹ ಮತಿಹೀನನ ಗತಿಗೆಟ್ಟವನನ್ನ ನೀನು ಸಲಹು, ಕಾಪಾಡಿ ಮೋಕ್ಷದ ದಾರಿಯ ತೋರಿಸು ಎಂದು ಕೇಳಿಕೊಳ್ಳುವ ಮೂಲಕ ಭಗವಂತನನ್ನು ಕಾಣಲು ನನಗೆ ತಿಳಿದಿದೆ ಎನ್ನುವ ಅಹಂಕಾರವಿದ್ದರೆ ನಾವು ಅವನನ್ನು ತಿಳಿಯಲು ಸಾಧ್ಯವಿಲ್ಲ, ಅರಿಯಲು ಸಾಧ್ಯವಿಲ್ಲ ಎಂದು ಬಿಡುತ್ತಾರೆ. ಹಾಗಾಗಿ ಅವನಲ್ಲಿ ಶರಣಾಗುವುದೊಂದೇ ದಾರಿ ಎನ್ನುತ್ತಾರೆ ನಗೆಯ ಮಾರಿತಂದೆ. ಹೌದು, ಭಗವಂತನಲ್ಲಿ ನಮ್ಮ ದರ್ಪ, ಅಹಂಕಾರ, ನಾನು ಸರಿ, ನಾನು ತಿಳಿದವ ಎನ್ನುವುದೆಲ್ಲವನ್ನು ಬಿಟ್ಟು ಅವನಲ್ಲಿ ಅತ್ಯಂತ ವಿನೀತನಾಗಿ ಭಾವತ್ವದಿಂದ ತಲೆಬಾಗುವುದೊಂದೇ ಮಾರ್ಗ ಎನ್ನುವುದು ನಗೆಯ ಮಾರಿತಂದೆಯವರ ವಿಚಾರವಾಗಿದೆ. ಮತ್ತೊಂದು ವಚನದಲ್ಲಿ ಹೀಗೆ ಹೇಳುತ್ತಾರೆ: ಕಲ್ಲಿಯ ಹಾಕಿ ನೆಲ್ಲವ ತುಳಿದು ಗುಬ್ಬಿಯ ಸಿಕ್ಕಿಸುವ ಕಳ್ಳನಂತೆ ವಾಗೈದ್ವತ್ವ ಕಲಿತು ಸಂಸ್ಕೃತದ ಮಾತಿನ ಪಸರವ ಮುಂದೆ ಇಕ್ಕಿಕೊಂಡು ಮತ್ಸ್ಯದ ವಕ್ರ ವಕ್ತ್ರದಲ್ಲಿ ಗ್ರಾಸವ ಹಾಕುವವನಂತೆ ಅದೇ ತರ ನುಡಿ ಮಾತಿನ ಮರೆ ಅತುರ ವೈರಿ ಮಾರೇಶ್ವರ ಮಾರೇಶ್ವರ. ಕಲ್ಲಿಯ ಹಾಕಿ ನೆಲ್ಲವ ತುಳಿದು ಅಂದರೆ ಭತ್ತವನ್ನು ಎರಿಚಿ ಬಲೆಯನ್ನ ಬೀಸಿ ಗುಬ್ಬಿಗಳನ್ನು ಸಿಕ್ಕಿಸುವ ಕಳ್ಳನಂತೆ ದೇವರಿಗೆ ಬಲೆ ಬೀಸಿ ಅವನನ್ನು ಸಿಲುಕಿಸಲು ಬರುವುದಿಲ್ಲ ಎನ್ನುತ್ತಾರೆ. ಮೀನುಗಳನ್ನು ಹಿಡಿಯಲು ಮೀನುಗಾರ ಕೋಲಿನ ತುದಿಗೆ ಹುಳ ಹುಪ್ಪಟೆಗಳನ್ನು ಕಟ್ಟಿ ಮೀನು ಹಿಡಿಯುವ ಹಾಗೆ ಸಂಸ್ಕೃತ ಶ್ಲೋಕಗಳನ್ನು, ವೇದ ಇದ್ದೆಯನ್ನ ಕರಗತ ಮಾಡಿಕೊಂಡು ಅದನ್ನು ಮಾತಿನ ಕೊಂಡಿಯ ಮೂಲಕ ಹರಡಿ ಭಗವಂತನನ್ನು ಹಿಡಿಯಲು ಸಾಧ್ಯವಿಲ್ಲ ಎಂದು ಬಿಡುತ್ತಾರೆ. ಎಂತಹ ಮಾತು! ಹಾಗಾಗಿ ಅವರು ಹೇಳುತ್ತಾರೆ, ಮನಸ್ಸಿನ ಕಳ್ಳತನವನ್ನು ಬಿಡು, ನಿನ್ನ ಪಾಂಡಿತ್ಯವನ್ನು ಮರೆ, ಕೇವಲ ಶುದ್ಧ ಭಕ್ತಿಯೊಂದೇ ಭಗವಂತನನ್ನು ಸಾಕ್ಷಾತ್ಕಾರ ಮಾಡಿಕೊಳ್ಳುವಂತಹ ಮಾರ್ಗ ಎನ್ನುತ್ತಾರೆ. ಎಂತಹ ವಿಚಾರ ಮಾರಿತಂದೆಯವರದು! ಇಂತಹ ವಿಚಾರವನ್ನು ನಾವು ಅರಿತು ನಡೆಯುವುದೇ ಶರಣರಿಗೆ ನೀಡುವಂತಹ ಅತ್ಯಂತ ಗೌರವ, ಅದುವೇ ನಿಜ ಪೂಜೆ. ಒಂದೆಡೆ ಅವರು ವಚನದಲ್ಲಿ ಹೇಳುತ್ತಾರೆ, ವ್ಯಕ್ತಿಯಲ್ಲಿ ನ್ಯೂನತೆಗಳನ್ನು ತಿಳಿಸಿ ಅದರಿಂದ ಹೊರಗೆ ಬಂದಾಗ ಮಾತ್ರ ಶರಣನಾಗಲು ಸಾಧ್ಯ ಎನ್ನುತ್ತಾರೆ. ವಚನ ಹೀಗಿದೆ: ಮಾರುತನಂತೆ ಮನ, ಮರಾಳನಂತೆ ಬುದ್ಧಿ, ಸಂಚರಿಸದ ಅಂಬುದಿಯಂತೆ ಅಂಗ, ಮೊಳೆದೋರದ ವೃಕ್ಷದಂತೆ ಸಲೆ, ಅದರ ಜ್ಞಾನ, ಬಲುಗೈಯನ ತೋಟಿಯ ತೊಡಕಿನಂತೆ ಗೆಲು ಇಂದ್ರಿಯ ವರ್ಗಂಗಳ, ಅತುರ ವೈರಿ ಮಾರೇಶ್ವರ ಗೆಲು ಇಂದ್ರಿಯ ವರ್ಗಂಗಳ.
ಮಾರಿತಂದೆ ಹೇಳುತ್ತಾರೆ, ಮನುಷ್ಯನ ಮನಸ್ಸು ಮಾರುತದಂತೆ, ಅಂದರೆ ಗಾಳಿಯಂತೆ ಎಲ್ಲ ಕಡೆ ಸುತ್ತಿ ಸುಳಿಯುತ್ತದೆ. ಅವನ ಬುದ್ಧಿ ಮರಾಳನಂತೆ, ಅಂದರೆ ಮೂರ್ಖನಂತೆ, ಒಳಿತು ಕೆಡುಕುಗಳನ್ನು ಅರಿಯದೆ ಮಾತು ಕೃತಿಯಲ್ಲಿ ಮುನ್ನುಗ್ಗುವ ಸ್ಥಿತಿ. ಇನ್ನು ಸಂಚರಿಸದ ಅಂಬುದಿಯಂತೆ ಅಂಗ ಎನ್ನುತ್ತಾರೆ. ಹೌದು, ಯಾರಲ್ಲಿ ಮನಬುದ್ಧಿ ಚಿತ್ತ ಶುದ್ಧವಿಲ್ಲವೋ ಆ ದೇಹ, ಅಂದರೆ ಆ ಅಂಗ ಸಾಗರದಂತೆ ಸಮುದ್ರದಂತೆ ಚಲಿಸದೆ ನಿಂತಂತಹುದು. ಸಾಗರದ ನೀರು ಹೇಗೆ ಕುಡಿಯಲು ಯೋಗ್ಯವಲ್ಲವೋ ಅದೇ ರೀತಿ ಶುದ್ಧತ್ವವಿಲ್ಲದ ದೇಹ ಎಂದು ಬಿಡುತ್ತಾರೆ ಮಾರಿತಂದೆಗಳು. ವೃಕ್ಷದಲ್ಲಿ ಮೊಳಕೆ ಹೊಡೆಯದಿದ್ದರೆ ಅದು ಇನ್ನಷ್ಟು ಕೊಂಬೆ ರೆಂಬೆಗಳಾಗಿ ಕವಲೆಡೆದು ದೊಡ್ಡದಾಗುವುದಾದರೂ ಹೇಗೆ? ಅದೇ ರೀತಿ ಮನುಷ್ಯನಲ್ಲಿನ ಜ್ಞಾನ ಕವಲೊಡೆಯದಿದ್ದರೆ, ಅಂದರೆ ತಿಳಿಯುವ ಅರಿಯುವ ಭಾವ ಮೂಡದಿದ್ದರೆ ಜ್ಞಾನ ಹುಲಿಸಾಗಿ ಬೆಳೆಯುವುದಾದರೂ ಹೇಗೆ ಎಂದು ಬಿಡುತ್ತಾರೆ. ನಾನು ಚೆನ್ನಾಗಿ ತಿಳಿದಿದ್ದೇನೆ ಎನ್ನುವುದೇ ತಿಳಿಯಲು ತೊಡಕು ಎನ್ನುತ್ತಾರೆ. ಇಂತಹ ವಿಷಯಗಳನ್ನು ಅರಿತು ನಿನ್ನನ್ನು ನೀನು ಗೆಲ್ಲು. ಮನ ಬುದ್ಧಿ ಚಿತ್ತ ಅಂಗ ಜ್ಞಾನ ಭಾವಗಳ ಮೇಲೆ ವಿಜಯ ಸಾಧಿಸು, ಆಗ ಭಗವಂತನೆಡೆಗೆ ಸಾಗಬಹುದು ಎನ್ನುತ್ತಾರೆ ನಗೆಯ ಮಾರಿತಂದೆ. ಹೌದು, ಮನುಷ್ಯನ ಸಾಧನೆಗೆ ತೊಡಕಾಗಿರುವುದೇ ಇವುಗಳು. ಇವುಗಳ ಬಗ್ಗೆ ನಿಗಾವಹಿಸಬೇಕು, ಹತೋಟಿಗೆ ತರಬೇಕು. ಆಗ ಮಾತ್ರ ಉತ್ತಮ ಜೀವನ ಮಾರ್ಗದೆಡೆಗೆ ಸಾಗಬಹುದು ಎನ್ನುತ್ತಾರೆ ಮಾರಿತಂದೆಗಳು. ಮತ್ತೊಂದು ವಿಚಾರದಲ್ಲಿ ಹೇಳುತ್ತಾರೆ, ಭಗವಂತನ ಪ್ರಭೆ ಜಗತ್ತಿನಲ್ಲಿ ಹೇಗಿದೆ ಎನ್ನುವುದನ್ನು ವಚನದಲ್ಲಿ ಅತ್ಯಂತ ಸರಳವಾಗಿ ನಿರೂಪಿಸಿದ್ದಾರೆ. ವಚನ ಹೀಗಿದೆ: ಬೀಜ ಒಡೆದು ಮೊಳೆ ಅಂಕರಿಸುವಾಗ ಎಲೆಯಲ್ಲಿದ್ದಿತ್ತು, ಎಲೆ ಸುಳಿಬಿಟ್ಟು ಕವಲೊಡೆಯುವಾಗ ಶಾಖೆಯಲ್ಲೆದ್ದಿತ್ತು, ಶಾಖೆ ಒಡೆದು ಕುಸುಮ ತೋರುವಾಗ ಫಲವೆಲ್ಲಿದ್ದಿತ್ತು, ಫಲ ಬಲಿದು ರಸ ತುಂಬುವಾಗ ಸವಿಯಲ್ಲಿ ಎಲ್ಲಿದ್ದಿತ್ತು, ಸವಿಯ ಸವಿದು ಪರಿಣಿತಗೊಂಬಾಗ ಅದೇ ತರ ಹೋದಗು. ಇಷ್ಟರಿ ನೀತಿಯನ್ಯರಿ ಅತುರ ವೈರಿ ಮಾರೇಶ್ವರ, ಇಷ್ಟರಿ ನೀತಿಯನ್ನರಿ. ಮಾರಿತಂದೆ ಹೇಳುತ್ತಾರೆ, ಒಂದು ಬೀಜವನ್ನು ಭೂಮಿಯಲ್ಲಿ ಬಿತ್ತಿದಾಗ ಅದು ಮೊಳಕೆ ಒಡೆದು ಚಿಗುರೆಲೆ ಮೂಡುತ್ತದಲ್ಲ, ಆ ಚಿಗುರೆಲೆ ಆ ಬೀಜದೊಳಗೆ ಎಲ್ಲಿ ಅವಿತಿತ್ತು ಎನ್ನುತ್ತಾರೆ. ಅದೇ ರೀತಿ ಸುಳಿಯೊಡೆದು ರೆಂಬೆಗಳಾಗಿ ಕವಲೊಡೆಯುತ್ತದಲ್ಲ, ಆ ಸುಳಿಗಳು ಯಾವುದರೊಳಗೆ ಅಡಗಿತ್ತು ಎಂದು ಕೇಳುತ್ತಾರೆ. ಆ ರೆಂಬೆ ಕೊಂಬೆಗಳಲ್ಲಿ ಹೂ ಬಿಟ್ಟು ಕಾಯಾಗಿ ಹಣ್ಣಾಗುತ್ತದಲ್ಲ, ಅವುಗಳು ಎಲ್ಲಿದ್ದವು, ಎಲ್ಲಿ ಅವಿತಿದ್ದವು, ಎಲ್ಲಿ ಕೂತಿದ್ದವು?
ಆ ಹಣ್ಣಿನೊಳಗೆ ರಸ ತುಂಬಿ ರುಚಿಯನ್ನು ತೋರುತ್ತದಲ್ಲ, ಆ ರುಚಿ ಆ ಹಣ್ಣಿನಲ್ಲಿ ಎಲ್ಲಿತ್ತು? ಆ ಹಣ್ಣನ್ನು ತಿಂದು ಚಪ್ಪರಿಸಿ ತೃಪ್ತತ್ವವನ್ನು ಅನುಭವಿಸಿದಾಗ ಆ ತೃಪ್ತತ್ವ ಅದೆಲ್ಲಡಗಿತ್ತು? ಹೀಗೆ ಪ್ರಶ್ನಿಸುವ ಮೂಲಕ ಭಗವಂತನ ಪ್ರಭೆ, ಅವನ ಶಕ್ತಿ ಹೇಗೆ ಎಲ್ಲೆಡೆ ಹರಡಿದೆ ಎನ್ನುವುದನ್ನು ಅತ್ಯಂತ ಸರಳವಾಗಿ ತಿಳಿಸುವ ಮೂಲಕ ಇದೇ ರೀತಿ ಸರ್ವ ವಸ್ತುಗಳಲ್ಲಿಯೂ ಭಗವಂತನ ಪ್ರಭೆ ಅಡಗಿದೆ ಎನ್ನುತ್ತಾರೆ. ಹೀಗೆ ಹೇಳುವ ಮೂಲಕ ಭಗವಂತನ ಸೃಷ್ಟಿ ನಿಯಮವನ್ನು ಅರಿತು ನಡೆಯಿರಿ, ಆಗ ಭಗವಂತನೆಡೆಗೆ ಸಾಗಬಹುದು ಎನ್ನುತ್ತಾರೆ. ನಗೆಯ ಮಾರಿತಂದೆಯವರು ಪರಮಾತ್ಮನನ್ನು ಕುರಿತು ತಿಳಿಸುವ ರೀತಿ ಅತ್ಯಂತ ಸರಳವಾಗಿಯೂ ಸುಂದರವಾಗಿಯೂ ಇರುವುದನ್ನು ನಾವು ಕಂಡಿದ್ದೇವೆ. ಇಂತಹ ಅನೇಕ ವಿಚಾರಗಳನ್ನು ಮಾರಿತಂದೆಯವರ ವಚನಗಳಲ್ಲಿ ನಾವು ಕಾಣಬಹುದಾಗಿದೆ. ಮತ್ತೊಂದು ವಚನವನ್ನು ಗಮನಿಸೋಣ. ಬಲ್ಲವನ ನುಡಿ ಸರ್ವವೆಲ್ಲಕ್ಕೂ ನನ್ನಿ, ಬೆಲ್ಲದ ಗಟ್ಟಿ ಸರ್ವವೆಲ್ಲಕ್ಕೂ ಮಧುರ. ಕಳವಳವಿಲ್ಲದವನ ನುಡಿ ಸರ್ವವೆಲ್ಲಕ್ಕೂ ದಿಟ, ಹುಸಿ ಒಂದಕ್ಕೆ ದಿಟವೆರಡಕ್ಕೆ ಸಂದೇಹ ಮೂರಕ್ಕೆ ಬೀಡು ನೋಡ, ಮೂ ಕೊರೆಗನ ಶುದ್ಧಿ ಏತಕ್ಕೆ ಅತುರವೈರಿ ಮಾರೇಶ್ವರ, ಅತುರವೈರಿ ಮಾರೇಶ್ವರ. ಮಾರಿತಂದೆ ಹೇಳುತ್ತಾರೆ, ಬಲ್ಲವನ ಅಂದರೆ ತಿಳಿದವನ ಅರಿತವನ ಮಾತುಗಳು ಎಲ್ಲದಕ್ಕೂ ನಿಜವಾಗಿರುತ್ತದೆ. ಬೆಲ್ಲದ ಅಚ್ಚು ಎಲ್ಲ ಕಡೆ ಸಿಹಿಯಾಗಿದ್ದು ಎಲ್ಲರಿಗೂ ಅದು ಮಧುರವಾಗಿರುತ್ತದೆ. ಅದೇ ರೀತಿ ಕಳವಿಲ್ಲದೆ ಕಳವಳವಿಲ್ಲದೆ ಶಾಂತಿಯಿಂದ ಸಮಾಧಾನದಿಂದ ಇರುವಂತಹ ವ್ಯಕ್ತಿಯಲ್ಲಿ ಬರುವ ಒಂದೊಂದು ನುಡಿಯೂ ಕೂಡ ಸತ್ಯವೂ ಸಹಜವೂ ಹಗುರತ್ವವೂ ಕೂಡ ಆಗಿರುತ್ತದೆ ಎನ್ನುತ್ತಾರೆ. ಮುಂದೆ ಹೋಗಿ ಹೇಳುತ್ತಾರೆ, ಸುಳ್ಳು ಒಂದಕ್ಕೆ, ಸತ್ಯ ಎರಡಕ್ಕೆ, ಸಂದೇಹ ಮೂರಕ್ಕೆ ಬೀಡಾಗಿದೆ. ಅಂದರೆ ಅವುಗಳು ವಾಸಿಸುವುದಕ್ಕೆ ಸ್ಥಳವಾಗಿದೆ ಎನ್ನುತ್ತಾರೆ. ಇದಕ್ಕೆ ಉತ್ತರವನ್ನು ಅವರ ವಚನದಲ್ಲೇ ನಾವು ಕಾಣಬಹುದಾಗಿದೆ. ಯಾವುದಕ್ಕೆ ಬೀಡು, ಯಾವುದಕ್ಕೆ ವಾಸಸ್ಥಳ? ಅವರು ಹೇಳುತ್ತಾರೆ, ಮನ ಮನವ ಕೂಡಿ, ತನು ತನುವ ಕೂಡಿ, ಅರಿವು ಅರಿವನ್ ಅರಿತು, ಎರೆ ಹಿಂಗದವ ಕರಿಗೊಂಡು ತನ್ನ ಅರಿವಿನ ಕುರುಹಿನ ಕುರಿತು, ಇಷ್ಟದಲ್ಲಿ ಅನೈಷ್ಟಿಕತ್ವವೇ ವಸ್ತು ತಾನಾಗಿ ಇದ್ದು, ಭಿನ್ನ ಭಾವವಿಲ್ಲ ಅತುರವೈರಿ ಮಾರೇಶ್ವರ, ಭಿನ್ನ ಭಾವವಿಲ್ಲ. ಇಲ್ಲಿ ತನು ಮನ ಅರಿವಿನ ಭಾವ ಮೂರಿದೆ.
ಸುಳ್ಳು ತನುವಿಗೆ ಬೀಡು, ವಾಸಸ್ಥಳ. ಸತ್ಯ ತನು ಮನದ ಬೀಡು, ಸಂದೇಹ ತನು ಮನ ಭಾವಕ್ಕೆ ಬಿಡು ಎಂದು ಬಿಡುತ್ತಾರೆ. ಹೀಗೆ ಒಂದು ಸುಳ್ಳು ಒಂದಕ್ಕೆ, ಸತ್ಯ ಎರಡಕ್ಕೆ, ಸಂದೇಹ ಮೂರಕ್ಕೆ ಎನ್ನುವುದರ ಅರ್ಥವಿದೆ. ಯಾರಲ್ಲಿ ತನು ತನು ಕೂಡಿ ಮನ ಮನ ಬೆರೆಸಿ ಅರಿವು ಅರಿವಿನಲ್ಲಿ ಬೆರೆತಾಗ ಭಿನ್ನ ಭಾವವಳಿದು ತನ್ನ ಹರಿವು ಹರಳುಗಟ್ಟಿ ಬೆಳಕಾಗುತ್ತದೆ ಎನ್ನುತ್ತಾರೆ ನಗೆಯ ಮಾರಿ ತಂದೆ. ಸತ್ಯ ಸತ್ಯ. ಹೀಗೆ ಶರಣರು ನಗೆಯ ಮಾರಿತಂದೆಯ ವಚನಗಳ ವಿಚಾರವನ್ನು ಅರಿಯಲು ಪ್ರಯತ್ನ ಮಾಡಿದ್ದೇವೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಬ್ಬ ಶರಣರ ವಿಚಾರವನ್ನು ಅರಿಯೋಣ. ಸರ್ವರಿಗೂ ಕೂಡ ಧನ್ಯವಾದಗಳು. ಓಂ ಶ್ರೀ ಗುರುಬಸವಲಿಂಗಾಯ ನಮಃ.
ಮನುಷ್ಯ ಸಂಬಂಧಗಳನ್ನು ಬೆಳಕಿಗೆ ತರಲು ಹವಣಿಸಿದ ವಚನ ಸಾಹಿತ್ಯ.
ವಚನ ಮತ್ತು ವಚನಕಾರರ ವೈಚಾರಿಕ ಚಿಂತನೆಗಳು ಎಂದೆಂದಿಗೂ ಸಮಕಾಲೀನವಾಗಿ ನೆಲೆ ನಿಲ್ಲುತ್ತವೆ.
ಇವು ಧಾರ್ಮಿಕ ಚಳುವಳಿಗಳ ಒಂದು ಉಪ ಉತ್ಪನ್ನವಾಗಿ ರಚನೆಯಾಗಿವೆ.
ಇಂತಹ ವಚನಗಳ ಬಗ್ಗೆ ತಿಳಿಸುವ ಕಾರ್ಯಕ್ರಮವನ್ನು ಆಲಿಸುವುದರ ಜೊತೆಗೆ ಆಚರಿಸಿ ಅಳವಡಿಸಿಕೊಳ್ಳುವ ಕಾರ್ಯಕ್ರಮವೇ Vachana vaibhava.
ಈ ಕಾರ್ಯಕ್ರಮದ ಪ್ರಸ್ತುತಿ ರಮಣ ಶ್ರೀ ಉತ್ತೇಜನ ಪ್ರಶಸ್ತಿ ಪುರಸ್ಕೃತರು ಹಾಗೂ ಶೃಂಗೇರಿ ಶಂಕರ ಮಠದ ಸಮಾಜ ಶ್ರೀ ಪ್ರಶಸ್ತಿ ಪುರಸ್ಕೃತರಾದ ನಂಜನಗೂಡಿನ ಯೋಗ ಮಹಾಮನೆಯ ಪ್ರಧಾನ ಶಿಕ್ಷಕರು ಹಾಗೂ ಸಾವಿರಾರು ವಚನಗಳು ಕಂಠಸ್ಥಗೊಂಡಿರುವ ಶ್ರೀಯುತ ಪ್ರಕಾಶ್ ಜಿ ಉಡಿಗಾಲರವರು.
ತಪ್ಪದೆ ಕೇಳಿ ಪ್ರತಿ ಭಾನುವಾರ ಬೆಳಿಗ್ಗೆ 7:45 ಹಾಗೂ ಮರುಪ್ರಸಾರ ಪ್ರತಿ ಮಂಗಳವಾರ ಸಂಜೆ 6 ಗಂಟೆಗೆ.
ಮರೆಯದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿ ಕೇಂದ್ರದಲ್ಲಿ.